ಓಕೆ, ಒಂದ್ ನಿಮಿಷ, ಒಂದೇ ನಿಮಿಷ, ಒಂದು ನಿಮಿಷ.
ಒಂದ್ ಪ್ರೇಮ್ನೆ ಟಿ ಶರ್ಟ್.
ನಿಮಗೋಸ್ಕರನೇ ಅವರು ಇವತ್ತು ಈ ವೇದಿಕೆಗೆ ಬಂದಿರೋದು, ನಿಮಗೋಸ್ಕರನೇ ಬಂದಿರೋದು. ಅದಕ್ಕಿಂತ ಮುಂಚೆ ಒಂದ್ ಎರಡು ವಿಚಾರಗಳಿದೆ, ಮಾತನಾಡಿಸ್ಬಿಡ್ತೀನಿ ದಯವಿಟ್ಟು. ಅವ್ರ ಮಾತಿಗೋಸ್ಕರ ನೀವೆಲ್ಲರೂ ಕಾಯ್ತಾ ಇದ್ದೀರಾ ಅಂತ ಗೊತ್ತು, ದಯವಿಟ್ಟು ಸರ್. ಮೊದಲಿಗೆ ಈ ವೇದಿಕೆಗೆ ನಿಮ್ಗೆ ಸ್ವಾಗತ ಕೋರ್ತಾ ಹುಟ್ಟು ಹಬ್ಬದ ಶುಭಾಶಯಗಳು ಸರ್. ಅವರೆಲ್ಲರ ಪರವಾಗಿ ನಾನು ಹೇಳ್ತಾ ಇದ್ದೀನಿ. ಹಾಗೆ ಹುಟ್ಟು ಹಬ್ಬದ ಈ ಸುದಿನ ನಿಮ್ಮ ಹುಟ್ಟು ನನ್ನನ್ನು ಸೇರಿಸಿ ನಿಮ್ಮನ್ನ ಆರಾಧಿಸುವಂತ ಪ್ರತಿಯೊಬ್ಬ ಅಭಿಮಾನಿ ಬಳಗಕ್ಕೂ ದೊಡ್ಡ ಹಬ್ಬ. ಹಾಗಾಗಿ ಹರಿಹರಪುರದ ಶಾರದಾ ಮಠದಿಂದ ನೀವು ಆರೋಗ್ಯವಾಗಿರ್ಬೇಕು, ಚೆನ್ನಾಗಿರ್ಬೇಕು ಅಂತ ಒಂದು ಒಳ್ಳೆ ಪೂಜೆ ಮಾಡಿಸಿ ಪುರೋಹಿತರ ಬಳಗ ಬಂದಿದ್ದಾರೆ ನಿಮ್ಗೆ ಆಶೀರ್ವಾದ ಮಾಡೋದಕ್ಕೆ. ಮೊದಲಿಗೆ ಅದಾದ ನಂತರ ಕಾರ್ಯಕ್ರಮ ಶುರು ಮಾಡೋಣ.
ಓಂ ಸವಿತಾ ಪಶ್ಚಾತ್ತಾತ್ ಸವಿತಾ ಪುರಸ್ತಾತ್ ಸವಿತೋತ್ತರಾತಾತ್ ಸವಿತಾ ತರಾತಾತ್ ಸವಿತಾ ನಃ ಸವತ ಸರ್ವತಾ ಆತಿಂ ಸವಿತಾ ನೋ ಆರಾಸತಾಂ ದೀರ್ಘಮಾಯೋ. ಶತಮಾನಂ ಭವತಿ ಶತಾಯ ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿತಿಷ್ಠತಿ.
ಏ ಪುಣ್ಯಾತ್ಮ, ಇಲ್ಲ ನಿಂದ್ರಪ್ಪ ನೀನು, ಸ್ಪೆಷಲ್ thanks ಹೇಳ್ತೀವಿ.
ಓಕೆ ಓಕೆ ಸರ್, ಧನ್ಯವಾದಗಳು ಸರ್. ಹಾಗೆ ಜಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ Shri C K Ramamurthy sir, B Somashekar sir ಮಾಜಿ ಮಹಾನಗರ ಪಾಲಿಕೆ ಸದಸ್ಯರು, ಹಾಗೆ ಶ್ರೀ ಮಂಜುನಾಥ್ ರೆಡ್ಡಿ ಅವರು ಮಾಜಿ ಮಹಾನಗರ ಪಾಲಿಕೆ ಸದಸ್ಯರು, ಇವರೆಲ್ಲರೂ ಕೂಡ ಸರ್ ವಿಶ್ ಮಾಡೋದಕ್ಕೋಸ್ಕರ ಈ ವೇದಿಕೆಗೆ ಆಗಮಿಸಿದ್ದಾರೆ. ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಹಾಗೆ ಇವತ್ತಿನ ಈ ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ಆರ್ಗನೈಸ್ ಆಗೋದಕ್ಕೆ ಅವರೆಲ್ಲರ ಸಪೋರ್ಟ್ ತುಂಬಾನೇ ಇದೆ. ದಯವಿಟ್ಟು ಅಡ್ಡ ಬರಬೇಡಿ ಸರ್, ಪ್ಲೀಸ್ ಪ್ಲೀಸ್, ದಯವಿಟ್ಟು ಕ್ಯಾಮ್ರಾಗಳಿಗೆ ಅಡ್ಡ ಬರಬೇಡಿ.
ಏ ಗುರು, ಏನು ಫ್ಯಾನ್ಸ್ ಕಡೆಯಿಂದ ವಿಡಿಯೋ ಮಾಡು, ಶಾರ್ಟ್ಸ್ ಬೇಡ, ಫ್ಯಾನ್ಸ್ ಕಡೆಯಿಂದ ವಿಡಿಯೋ ಮಾಡು. ಏ ಅಲ್ಲಿ ಬೇಡ, ನೀನು ಹೊರಗಡೆ ಹೋಗು, ಫ್ಯಾನ್ಸ್ ಕಡೆ,
ಧನ್ಯವಾದಗಳು ಸರ್, ಧನ್ಯವಾದಗಳು ಸರ್.
ಫ್ಯಾನ್ಸ್ ಕಡೆ ಹೋಗು, ಫ್ಯಾನ್ಸ್ ಕಡೆ.
ಓಕೆ, ಹಾ ಹಾಕ್ತೀನಿ.
ನೀನು ಮಾಡಬೇಡ, ನಾನು ಮಾಡ್ತೀನಿ, ನೀನು ಹೋಗಲ್ಲಿ ಫ್ಯಾನ್ಸ್ ಕಡೆ ಹೋಗು.
ಅದಕ್ಕಿಂತ ಮುಂಚೆ ಎರಡೇ ಎರಡು ಮಾತು ಅದು ನೋಡೋಣ. ಓಕೆ ಸರ್, ಹೌದು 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 ಸರ್ ಹೇಳ್ತಾ ಇದ್ದಾರೆ ಮ್ಯಾಕ್ಸ್ ಹಾಡು ಹಾಗೆ billa ranga Basha update ಇವತ್ತು ನಿಮ್ಗೋಸ್ಕರ ಎಕ್ಸ್ಕ್ಲೂಸಿವ್ ಆಗಿ ರಿಲೀಸ್ ಆಗಿದೆ.
ಫ್ಯಾನ್ಸ್ ಕಡೆ.
ನಿಮ್ಮಗಳ ಜೊತೆನೆ ಅದನ್ನ ಇವತ್ತು ಈ ವೇದಿಕೆಯಲ್ಲಿ ಸರ್ ವೀಕ್ಷಿಸಬೇಕು ಅಂತ ಕೇಳ್ತಾ ಇದ್ದಾರೆ. ರೆಡಿ ಇದೆ ಅಲ್ಲ ಕಂಟೆಂಟ್? ಮ್ಯಾಕ್ಸ್ ಹಾಡು ಮೊದಲಿಗೆ, Max song. Okay, ready? ಅದಾದ ನಂತರ billa ranga Basha update.
ಯಾರು ನೀವ್ಯಾರು?